ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ನೋಡಿ, ಮೇ ಒಂದರವರೆಗೆ ಈ ಮೂರು ರಾಶಿಯವರ ಮೇಲೆ ಗುರುದೇವನ ಸಂಪೂರ್ಣ ಕೃಪೆ ಇದೆ. ಅತ್ಯಂತ ಮಂಗಳಕರ ಗ್ರಹ ಅಂದ್ರೆ ಯಾರು? ನವಗ್ರಹಗಳಲ್ಲಿ ಗುರು. ಈ ಮೂರು ರಾಶಿಯವರ ಮೇಲೆ ಮೇ ಒಂದರವರೆಗೆ ಸಂಪೂರ್ಣವಾಗಿ ಗುರುದೇವನ ಕೃಪೆ ಇದೆ. ಆ ಟೈಮಲ್ಲಿ ಸಾಕಷ್ಟು ಪ್ರಗತಿಯಾಗತ್ತೆ, ಸಾಕಷ್ಟು ಸಂಪತ್ತು ದೊರೆಯುತ್ತೆ. ಹಾಗಾದ್ರೆ ಯಾವ ರಾಶಿಯವರಿಗೆ ಬಹಳ ಅದೃಷ್ಟ ನೋಡ್ತಾ ಹೋಗೋಣ. ಮೇಷರಾಶಿ ನೋಡಿ, ಗುರು ಮೇಷರಾಶಿಯ ಮೊದಲನೇ ಮನೆಯಲ್ಲಿ ಮೊದಲ ಮನೆಯಲ್ಲಿ ಇರೋದ್ರಿಂದ ಮೇವರೆಗೆ ಸಮಾಜದಲ್ಲಿ ಹೆಚ್ಚಿನ ಗೌರವ ಸಿಗುತ್ತೆ. ಮೇಷರಾಶಿಯವರೆಗೆ ಮುಟ್ಟಿದ್ದೆಲ್ಲವೂ ಕೂಡ ಚಿನ್ನ. ದಾಂಪತ್ಯ ಜೀವನ ಬಹಳ ಚೆನ್ನಾಗಿರುತ್ತೆ. ಕೆಲವರು ಸಂಗಾತಿಯೊಂದಿಗೆ ಗುಣಮಟ್ಟದ ಸಮಯವನ್ನ ಕಳೆಯೋದಕ್ಕೆ ಒಳ್ಳೆ ಒಳ್ಳೆ ಅವಕಾಶಗಳು ಸಿಗುತ್ತೆ. ವಿದ್ಯಾರ್ಥಿಗಳು ವಿದ್ಯಾಭ್ಯಾಸದಲ್ಲಿ ಮೇಲುಗೈಯನ್ನ ಸಾಧಿಸ್ತೀರಾ. ಕಚೇರಿಯಲ್ಲಿ ನಿಮ್ಮ ಕಾರ್ಯಕ್ಷಮತೆಯಲ್ಲಿ ಉತ್ತಮ ಸುಧಾರಣೆಯಾಗತ್ತೆ ಮೇಷರಾಶಿಯವರಿಗೆ. ಅದೃಷ್ಟದ ಬೆಂಬಲದೊಂದಿಗೆ ಮೇಷರಾಶಿಯವರು ಬಹಳಷ್ಟು ಹಣವನ್ನ ಉಳಿಸಬಹುದು. ಒಟ್ಟಾರೆಯಾಗಿ ಗುರುದೇವನ ಕೃಪೆಯಿಂದ ಮೇ ಒಂದರವರೆಗೆ ಮೇಷರಾಶಿಯವರಿಗೆ ಖಂಡಿತವಾಗ್ಲೂ ಕೂಡ ಶುಭ ಸಮಯ ಅಂತಾನೆ ಹೇಳಬಹುದು. ಕರ್ಕಾಟಕ ರಾಶಿ ನೋಡಿ, ಗುರು ಕರ್ಕಾಟಕ ರಾಶಿಯ ಹತ್ತನೇ ಮನೆಯಲ್ಲಿರುವುದರಿಂದ ವೃತ್ತಿಯಲ್ಲಿ ಕರ್ಕಾಟಕ ರಾಶಿಯವರಿಗೆ ಉತ್ತಮ ಫಲಿತಾಂಶ ಇದೆ. ವ್ಯಾಪಾರಸ್ಥರು ವಿದೇಶಿ ವ್ಯವಹಾರಗಳಿಂದ ಉತ್ತಮ ಲಾಭ ಪಡಿತೀರಾ ಕಟಕ ರಾಶಿಯವರು. ವ್ಯಾಪಾರಿಗಳಿಗೆ ಸಾಕಷ್ಟು ಹೊಸ ಒಪ್ಪಂದಗಳಾಗತ್ತೆ. ಬಹಳ ದಿನಗಳಿಂದ ಉದ್ಯೋಗ ನಿರೀಕ್ಷೆಯಲ್ಲಿದ್ದಂಥವರಿಗೆ ಮೇ ವೇಳೆಗೆ ಗುರುವಿನ ಕೃಪೆಯಿಂದ ಖಂಡಿತ ಕರ್ಕಾಟಕ ರಾಶಿಯವರಿಗೆ ಒಂದು ಒಳ್ಳೆಯ ಕೆಲಸ ಸಿಗುತ್ತೆ, ಒಂದು ಉತ್ತಮವಾದಂಥ ಉದ್ಯೋಗ ಸಿಗತ್ತೆ. ತಂದೆಯೊಂದಿಗಿನ ಸಂಬಂಧ ಕಟಕ ರಾಶಿಯವರಿಗೆ ಸುಧಾರಿಸುತ್ತೆ ಅಂತಾನೆ ಹೇಳ್ಬಹುದು. ಒಟ್ಟಾರೆ ಗುರುದೇವನ ಕೃಪೆಯಿಂದ ಕರ್ಕಾಟಕ ರಾಶಿಯವರಿಗೆ ಮೇವರೆಗೆ ಬಹಳ ಚೆನ್ನಾಗಿದೆ ಅಂತಾನೆ ಹೇಳ್ಬಹುದು. ಸಿಂಹರಾಶಿ ನೋಡಿ, ಗುರುವಿನ ಸಂಪೂರ್ಣ ಕೃಪೆ ಸಿಂಹರಾಶಿಯ ಒಂಬತ್ತನೇ ಮನೆಯಲ್ಲಿ ಗುರು ಇರೋದ್ರಿಂದ, ಭಾಗ್ಯದ ಮನೆಯಾಗಿರೋದ್ರಿಂದ ಭಾಗ್ಯದ ಆಸರೆ ಖಂಡಿತ ಪೂರ್ಣ ಆಗುತ್ತೆ. ಒಂದಷ್ಟು ಸಿಂಹರಾಶಿಯವರು ಯೋಜನೆಗಳನ್ನ ಇಟ್ಕೊಂಡಿರ್ತೀರಾ, ಕೆಲಸಗಳನ್ನ ಇಟ್ಕೊಂಡಿರ್ತೀರಾ ಸಿಂಹರಾಶಿಯವರಿಗೆ, ಅದೆಲ್ಲವೂ ಕೂಡ ಬಹಳ ಯಶಸ್ವಿಯಾಗಿ ಪೂರ್ಣ ಆಗತ್ತೆ. ಮೇ ತಿಂಗಳು ಬಹಳ ಚೆನ್ನಾಗಿದೆ ಸಿಂಹರಾಶಿಯವರಿಗೆ, ಬಹಳ ಅದ್ಭುತವಾದಂತಹ ತಿಂಗಳು. ಅನೇಕ ರೀತಿಯಲ್ಲಿ ಸಿಂಹರಾಶಿಯವರು ಹಣವನ್ನ ಪಡಿತೀರಾ. ವ್ಯಾಪಾರ ನಿಮಿತ್ತ ವಿದೇಶಕ್ಕೆ ತೆರಳುವಂತ ಅವಕಾಶ ಕೂಡ ಸಿಂಹರಾಶಿಯವರಿಗಿದೆ. ಆಧ್ಯಾತ್ಮಿಕತೆಗೆ ಸಾಕಷ್ಟು ಹಣವನ್ನ ಖರ್ಚು ಮಾಡ್ತೀರಾ. ಒಟ್ಟಾರೆ ನೋಡೋದಾದ್ರೆ ಸಿಂಹರಾಶಿಯವರಿಗೆ ಬಹಳ ಚೆನ್ನಾಗಿದೆ. ಎಲ್ಲ ರಂಗದಲ್ಲೂ ಕೂಡ ಉತ್ತಮ ಯಶಸ್ಸು ನಿಮ್ಮದಾಗತ್ತೆ ಅಂತಾನೆ ಹೇಳ್ಬಹುದು. ಮೇ ತಿಂಗಳಂತೂ ಸಿಂಹರಾಶಿಯವರಿಗೆ ಬಹಳ ಅದ್ಭುತವಾಗಿದೆ. ಸಾಕಷ್ಟು ಮೂಲಗಳಿಂದ ಹಣ ಬರುತ್ತೆ. ಒಂದಷ್ಟು ಮೂಲಗಳಲ್ಲಿ ಹಣ ಹೂಡಿಕೆ ಮಾಡೋದಕ್ಕೆ ಪ್ಲಾನ್ ಮಾಡ್ಕೋತಾ ಇರ್ತೀರಾ, ಆದ್ರೆ ಆಗಲ್ಲ. ಆದ್ರೆ ಈ ಸಂದರ್ಭದಲ್ಲಿ ಸಾಕಷ್ಟು ಮೂಲಗಳಿಂದ ಹಣ ಹರಿದು ಬರುವಂತ ಸಾಧ್ಯತೆ ಇದೆ. ವಿದೇಶಕ್ಕೆ ಹೋಗುವಂತ ಅವಕಾಶಗಳು ಕೂಡ ಸಿಂಹರಾಶಿಯವರಿಗಿದೆ. ಓವರ್ ಆಲ್ ಆಗಿ ಮೇವರೆಗೆ ಈ ಮೂರು ರಾಶಿಯವರಿಗೆ ಗುರುದೇವನ ಸಂಪೂರ್ಣ ಕೃಪೆ ಇದೆ. ಮೇಷರಾಶಿಯವರಿಗೆ, ಕರ್ಕಾಟಕ ರಾಶಿಯವರಿಗೆ, ಸಿಂಹರಾಶಿಯವರಿಗೆ. ಧನ್ಯವಾದ. ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ. ನಮಸ್ಕಾರ.